ಆತ್ಮೀಯ ಪಾಲಕರೇ, ನಮಸ್ಕಾರ. ಕೆಲಸದ ಒತ್ತಡದಿಂದ ಒಂದೆರಡು ದಿನ ನಿಮ್ಮ ಮುಂದೆ ಬರಲಿಕ್ಕೆ ಆಗಿರಲಿಲ್ಲ. ಇವತ್ತಿನ ವಿಷಯವನ್ನು ನೋಡೋಕ್ಕಿಂತ ಮುಂಚೆ ಒಂದು ಸಣ್ಣ ಕತೆ ನೋಡೋಣ. ತಂದೆ ಮತ್ತು ಮಗ ಇರ್ತಾರೆ. ತಂದೆ ಆ ಮಗುವಿಗೆ ದಿನ ಒಂದು 10 ರೂಪಾಯಿ ಕೊಡ್ತಿರ್ತಾರೆ. 10 ರೂಪಾಯಿ ಕೊಟ್ಟು ಅದನ್ನು ಬಾವಿಯೊಳಗೆ ಹಾಕಿ ಬರ್ಲಿಕ್ಕೆ ಹೇಳ್ತಿರ್ತಾರೆ. ಪ್ರತಿದಿನ ಮಗು ಬರ್ತದೆ, ಆ ತಂದೆಯಿಂದ 10 ರೂಪಾಯಿ ತಗೊಳ್ತದೆ, ಬಾವಿ ಒಳಗೆ ಹಾಕಿ ಬರ್ತದೆ. ಇದು ಕೆಲವಷ್ಟು ದಿನ ನಡೀತದೆ. ಒಂದು ದಿನ ಆ ತಂದೆ ಹತ್ರ ದುಡ್ಡು ಇರುವುದಿಲ್ಲ. ಮಗು ಬಂದು ದುಡ್ಡು ಕೇಳ್ತದೆ. ಆವಾಗ ತಂದೆ ಹೇಳ್ತಾನೆ, ನನ್ನ ಹತ್ರ ಇವತ್ತು ದುಡ್ಡಿಲ್ಲಪ್ಪ, ಒಂದು ಹೆಂಗೆ ಮಾಡೋದು? ಆವಾಗ ಹೇಳ್ತಾನೆ, ನೀನು ಹೊರಗಡೆ ಎಲ್ಲಾದರೂ ಹೋಗಿ ಸ್ವಲ್ಪ ಏನಾದರೂ ದುಡಿದು ಅದನ್ನು ತಂದು ಬಿಡು ಅಂತ ಹೇಳ್ತಾನೆ. ಅವಾಗ ಮಗು ಹೊರಗಡೆ ಹೋಗ್ತದೆ. ಹೋಗಿ ಏನೋ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಯೋ ಅಥವಾ ಯಾರಿಗೋ ಹೆಲ್ಪ್ ಮಾಡಿಯೋ 10 ರೂಪಾಯಿಗಳನ್ನು ತೊಗೊಂಡು ಬರ್ತದೆ. 10 ರೂಪಾಯಿಗಳನ್ನು ತಂದು ತನ್ನ ಅಪ್ಪನಿಗೆ ತೋರಿಸ್ತದೆ. ಅಪ್ಪ ನೋಡಿಲ್ಲ, ನಾನು 10 ರೂಪಾಯಿ ತಂದೆ ಅಂತೇಳಿ. ಏ ಭಾಳ ಬೆಸ್ಟ್ ಮಾಡಿದಿ, ಹೋಗಿ ಅದನ್ನು ಬಾವಿಗೆ ಹಾಕಿಬಿಡು ಅಂತ. ಅದನ್ನು ನಾನು ಕಷ್ಟಪಟ್ಟು ದುಡ್ಡು ತಂದೀನಿ, ಅದನ್ನು ನಾನು ಯಾಕೆ ಬಾವಿಗೆ ಹಾಕಬೇಕು ಅಂಥೇಳಿ ಮಗು ಅಪ್ಪನ್ನ ಪ್ರಶ್ನೆ ಮಾಡ್ತದೆ. ಹಾಗಾದ್ರೆ ಪಾಲಕರ ನೀವು ವಿಚಾರ ಮಾಡ್ರಿ, ಮಗು ಒಂದು 10 ರೂಪಾಯಿ ತಂದಿದ್ದಕ್ಕೆ ಅದನ್ನು ತಾ ತಂದಂಥ 10 ರೂಪಾಯಿಯನ್ನು ಹಾಕಂತಂದ್ರೆ ಬಾವಿಗೆ ಹಾಕಲಿಲ್ಲ. ಇಲ್ಲಿಯವರೆಗೆ ತಂದೆ ಪ್ರತಿದಿನ ಕೊಟ್ಟಂಥ ದುಡ್ಡನ್ನು ಬಾವಿಗೆ ಹಾಕಿತು. ಅಲ್ಲಿ ಶ್ರಮ, ತನ್ನ ಶ್ರಮದ ಅರಿವು ಆ ಮಗುವಿಗೆ ಆಯಿತು ಖರೆ, ಆದರೆ ಇಲ್ಲಿ ತನಕ ತಂದೆ ಮಾಡಿದಂಥ ಶ್ರಮದ ಒಂದು ಅರಿವು ಆ ಮಗುವಿಗೆ ಆಗಲಿಲ್ಲ. ಈಗ ಹೇಳ್ರಿ ಪಾಲಕರೇ, ನೀವು ಎಲ್ಲಿ ತಪ್ಪು ಮಾಡಾಕತ್ತೀರಿ? ಮಗು ಒಂದು ಹಠ ಮಾಡ್ತು, ಒಂದು ಅತ್ತು ಅಂತಂತಂದ್ರೆ ನಾವೇನು ಮಾಡ್ತೇವೆ? ಅದು ಏನು ಬೇಡ್ತದ ಅಥವಾ ಏನು ಕೈ ಮಾಡ್ತದ ಅದನ್ನು ಕೊಡಿಸ್ಬಿಡ್ತೀವಿ. ಅದರಿಂದ ಅದರ ಹಿಂದಿನ ನಿಮ್ಮ ಶ್ರಮ ಮತ್ತು ದುಡ್ಡು ಅದು ಪೋಲಾಗ್ತಿರೋದು ಅಥವಾ ಹಾಳಾಗ್ತಿರೋದು ಅದಕ್ಕೆ ಗೊತ್ತಾಗೋದಿಲ್ಲ. ಅದಕ್ಕೆ ಅದರ ಅರಿವು ಮೂಡಿಸಬೇಕು. ನಾವು ಪಾಲಕರಾದವರು ಮಕ್ಕಳಿಗೆ ನಮ್ಮ ಶ್ರಮದ ಅರಿವನ್ನು ಮೂಡಿಸ್ಬೇಕು ಅಂತಂದ್ರೆ ನಾವು ಏನು ಮಾಡಬೇಕು? ಮಗುವಿಗೆ ಕೆಲವೊಂದಿಷ್ಟು ಟಾರ್ಗೆಟ್ಗಳನ್ನು ಕೊಡಬೇಕು. ನೀನು ಚೆನ್ನಾಗಿ ಓದಪ್ಪ, ಚೆನ್ನಾಗಿ ಮಾರ್ಕ್ಸ್ ತಗೋ, ಅಥವಾ ಎಲ್ಲರಿಗಿಂತನೂ ಹೆಚ್ಚಿನ ಸ್ಥಾನದೊಳಗೆ ಇರು, ಇಂಥವು ಏನೋ ಒಂದು ಪ್ರೋತ್ಸಾಹಕ ಒಂದು ಆಸೆಗಳನ್ನು ಆ ಮಕ್ಕಳಿಗೆ ಹಚ್ಚಿ ಏನು ಮಾಡಬೇಕು ಅಂತಂದ್ರೆ ಅವರಿಗೆ ವಸ್ತುಗಳನ್ನು ಕೊಡಿಸ್ಬೇಕು. ಒಂದು ಮಗು ಸೈಕಲ್ ಕೇಳ್ತೀವಿ ಅಂತಂದ್ರೆ ಸೈಕಲ್ ಕೊಡಿಸಿಬಿಡೋದಲ್ಲ. ಆ ಮಗುವಿಗೆ ಆ ಸೈಕಲ್ ತಗೊಳ್ಳಿಕ್ಕೆ ದುಡ್ಡು ಯಾವ ರೀತಿ ಬರ್ತದೆ, ನನ್ನ ದುಡಿಮೆ ಎಷ್ಟಿದೆ, ಅದರೊಳಗೆ ನಾವು ಮನೆಯವರು ಎಲ್ಲರೂ ಊಟವನ್ನು ಮಾಡಬೇಕು, ಆಮೇಲೆ ಹಬ್ಬ ಹರಿದಿನಗಳನ್ನು ಆಚರಿಸಬೇಕು, ಆಮೇಲೆ ದಿನನಿತ್ಯದ ಖರ್ಚು ವೆಚ್ಚಗಳು ಇರ್ತಾವ, ಶಾಲೆ ಫೀ ಇರ್ತದ, ಇವುಗಳನ್ನೆಲ್ಲನೂ ನಾವೆಲ್ಲ ನೋಡಿದಾಗ ತನಗ ಆ ವಸ್ತು ಯಾವಾಗ ಸಿಗ್ತದ ಅವಾಗ ನಾನೇ ಕೊಡಿಸ್ತೇನಪ್ಪ ಅಂತ ಹೇಳೋದು ಚಲೋನೋ, ಅಥವಾ ಆ ಮಗು ಕೈ ಮಾಡಿದಾಗ ನೀವು ಸಾಲ ಸೂಲ ಮಾಡಿ ಅದಕ್ಕೆ ಕೊಡಿಸಿ ಆ ಮಗುವನ್ನ ಅದ್ರ ಶ್ರಮದ ಅರಿವು ಅದಕ್ಕೆ ಇಲ್ಲದೆ ಇರುವಂಗ ಮಾಡೋ ಚಲೋನೋ, ನೀವೇ ವಿಚಾರ ಮಾಡ್ರಿ. ಮಗುವಿಗೆ ಪ್ರತಿಯೊಂದು ಶ್ರಮದ ಅರಿವು ಆಗಬೇಕು ಅಂತಂದರೆ ಈ ಸಣ್ಣ ಕಥೆನೇ ಉದಾಹರಣೆ. ಅದಕ್ಕೆ ನಿಮ್ಮ ಮಕ್ಕಳನ್ನು ಯಾವ ರೀತಿ ಬೆಳೆಸಬೇಕು ಅನ್ನೋದು ವಿಚಾರ ಮಾಡೋದು ನಿಮ್ಮ ಕೆಲಸ. ಧನ್ಯವಾದಗಳು.